Kalaburgiಯ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಚೇರಿಯಲ್ಲಿಂದು ಮಹಾತ್ಮ ಗಾಂಧೀಜಿಯವರ ಪುಣ್ಯತಿಥಿಯನ್ನು ಆಚರಿಸಲಾಯಿತು.
ಮಹಾತ್ಮ ಗಾಂಧೀಜಿಯವರ ಪುಣ್ಯತಿಥಿ ಅಂಗವಾಗಿ ಕಲಬುರಗಿ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಕಚೇರಿಯಲ್ಲಿ ಇಂದು ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ಗೌರವ ನಮನ ಸಲ್ಲಿಸಲಾಯಿತು.
ಬಿಡ್ರಿ ಸಾಕು, ಕೈ ಬಿಡ್ರಿ.
ನಾವೆಲ್ಲ ಇವತ್ತಿಗೇನಪ್ಪ ಅಂದ್ರೆ ಮಹಾತ್ಮ ಗಾಂಧೀಜಿಯವರನ್ನು ಕಳೆದುಕೊಂಡು 76 ವರ್ಷಗಳು ಗತಿಸಿವೆ. ಈ 76 ವರ್ಷಗಳ ಗತಿಸಿದ ಅವರ ಪುಣ್ಯ ಸ್ಮರಣೆಯನ್ನು ಅವರ ಹಾದಿಯಲ್ಲೇ ನಮ್ಮ ಕಾಂಗ್ರೆಸ್ ಪಕ್ಷ ನಡೀತಾ ಬಂದಿದೆ. ಯಾವಾಗಲೂ ಅಹಿಂಸಾತ್ಮಕ ಚಳವಳಿ ಮಾಡಿ ಈ ದೇಶಕ್ಕೆ ಬ್ರಿಟಿಷರನ್ನು ಓಡಿಸಿ ನಮ್ಮ ದೇಶ ಸ್ವಾತಂತ್ರ್ಯ ಮಾಡಿಕೊಟ್ಟಂಥ ಮಹಾತ್ಮ ಗಾಂಧೀಜಿಯವರು ಯಾವಾಗಲೂ ಅಸ್ಮರಣೀಯವಾಗಿದ್ದಾರೆ. ಈ ದೇಶಕ್ಕೆ ಅವರ ಕೊಡುಗೆ ಅತ್ಯಂತ ಮಹತ್ವದಾದ ಕೊಡುಗೆ ಇದೆ. ಅವರು ಸ್ವಾತಂತ್ರ್ಯ ಬ್ರಿಟಿಷರೊಂದಿಗೆ ಏನು ಅಹಿಂಸಾತ್ಮಕ ಚಳವಳಿ ಮಾಡೋದ್ರ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಸುಭಾಷ್ ಚಂದ್ರ ಬೋಸ್ ಅವರು ಮಹಾತ್ಮ ಗಾಂಧೀಜಿಯವರಿಗೆ ಹೇಳಿದರು, ಅಹಿಂಸಾತ್ಮಕ ಚಳವಳಿ ಮಾಡಿದರೆ ದೇಶ ಸ್ವಾತಂತ್ರ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಿಂಸಾತ್ಮಕ ಅವರು ಹೇಳ್ತಾರೆ, ಬ್ರಿಟಿಷರು ಹಿಂಸಾತ್ಮಕವಾಗಿ ಚಳವಳಿ ಮಾಡ್ತಾಯಿದ್ದಾರೆ, ಅದೇ ರೀತಿ ನಾವು ಕೂಡ ಮಾಡ್ಬೇಕಂಥೇಳಿ ಅವರ ಬಳಿ ಮನವಿ ಮಾಡಿದಾಗ, ಇಲ್ಲ ಬೇಡ, ನಾವು ಹಿಂಸಾತ್ಮಕ ಮಾಡಿದರೆ ನಮಗೆ ಮತ್ತು ಅವರಿಗೆ ಏನು ವ್ಯತ್ಯಾಸ, ನಾವು ಅಹಿಂಸಾತ್ಮಕ ಚಳವಳಿ ಮೂಲಕ ದೇಶ ಸ್ವತಂತ್ರ ಪಡೆಯೋಣ ಅಂಥೇಳಿ ಅವರು ಸ್ವಾತಂತ್ರ್ಯವನ್ನು ನಮಗೆ ತಂದುಕೊಟ್ಟಿದ್ದಾರೆ.
ಈ ವೇಳೆಯಲ್ಲಿ ಪಕ್ಷದ ಹಿರಿಯ ಮುಖಂಡರಾದ ಬಾಬುರಾವ್ ಜಾಗೀರ್ದಾರ್, ಭೀಮರಾವ್ ಟಿಟಿ, ಲತಾ ರವಿ ರಾಠೋಡ್, ಈರಣ್ಣ ಜಳ್ಕಿ, ರವಿ ರಾಥೋಡ್, ಸಾಜಿದ್ ಅಲಿ ರಂಜೋಳಿ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು.
ಮನಸ್ಸನ್ನು ದೋಚುವ ಸೀರೆ ಚಂದವು, ಥಟ್ಟನೆ ಸೆಳೆಯುವ ಸೀರೆ ಅಂದವು, ಮೈಮನ ಕದಿಯುವ ಸೀರೆ ಖಜಾನೆಯು, ಬಯಸಿದ್ದು ಸಿಗುವಂಥ ಸೀರೆ ಸ್ವರ್ಗವು, ಮದುವೆಯ ಸಂಭ್ರಮದ ಚಿತ್ತಾರದ ಸೀರೆಗಳು, ಶುಭದ ಕಾರ್ಯದಿ ಬಣ್ಣಗಳ ನರ್ತನ, ವಿಧ ವಿಧ ಸಂಗ್ರಹದಿ ಮನವನ್ನು ಅಪಹರಿಸೋ ವಿಜಯಲಕ್ಷ್ಮಿ ಸಿಲ್ಕ್ಸ್ಗೆ ಸರಿಸಾಟಿಯಲ್ಲಿದೆ. ವಿಜಯಲಕ್ಷ್ಮಿ ಸಿಲ್ಕ್ಸ್, ವಿಜಯಲಕ್ಷ್ಮಿ ಸಿಲ್ಕ್ಸ್.
ಗುಲ್ಬರ್ಗ ಜಿಲ್ಲೆಯಲ್ಲಿಯೇ ಮಹಿಳೆಯರ ಮತ್ತು ಮಕ್ಕಳ ವಸ್ತ್ರಗಳ ಏಕೈಕ ಅತಿ ದೊಡ್ಡ showroom Vijayalakshmi Silks, City Centre Mall, Super Market Road, Gulbarga.